ಸಾವಿರ ಬಂದಿದ್ದು, ಅವ್ರದ್ದು 68,000 ಬಂದೈತೆ. ನಾಳೆ ಗ್ರಾಮ ಪಂಚಾಯತಿ ಸದಸ್ಯರು 100 ಜನ ನಾವು ಗೆಲ್ಲಿಸ್ತಿದ್ದು, ನಾವು ಅರ್ಧ ಗೆಲ್ಲಿಸ್ತಿದ್ದು, ನಾವು ಹೋಗೋಕ್ಕಾಗಲ್ಲ. ಇದು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಅದಕ್ಕೆ ಇವತ್ತು ಪಾರ್ಟಿ ಇವತ್ತೇನು ಅಂತ ಹೇಳಿದ್ರೆ, ಇವತ್ತು ನಿಮ್ಮ ಹೋಬಳಿ ಗ್ರಾಮ ಪಂಚಾಯತಿಗಳ ಸಭೆ ನಡೆಸೋದಕ್ಕೆ ಗ್ರಾಮದಲ್ಲಿ 3ನೇ ತಾರೀಕು ಇವತ್ತು ಕುರುಬೂರು ಇರೋದ್ರಿಂದ 4ನೇ ತಾರೀಕ, 5ನೇ ತಾರೀಕ ಬೆಳಗ್ಗೆ ಸ್ಟಾರ್ಟ್ ಆದರೆ ಸಾಯಂಕಾಲದೊಳಗೆ ಹೋಗ್ಲಿ. ಒಂದೊಂದು ಅವರ್, ಒಂದೊಂದು 1 ಅವರ್ ಬಿಟ್ಟರೆ ಇನ್ನೊಂದು ಪಂಚಾಯತಿ, ಇನ್ನೊಂದು ಪಂಚಾಯತಿ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು? ಯಾಕಂದ್ರೆ ಆ ಪಂಚಾಯತಿಯಲ್ಲಿ ಒಬ್ಬರು ಇರಲಿ, 50 ಜನ ಇರಲಿ, ಅಲ್ಲಿ ಮಾತಾಡಿ ಅಲ್ಲಿ ಮೀಟಿಂಗ್ ಮಾಡ್ಕೊಂಡು ನಾಳೆ ಎಲ್ಲಿಲ್ಲ ನಾವು ಎಲ್ಲಿಂದ ಪಿಕಪ್ ಮಾಡಬೇಕು? ಇದನ್ನ ದಯವಿಟ್ಟು ಆ ಪಂಚಾಯತಿ ಸಭೆಗಳನ್ನ ನೀವೆಲ್ಲ ಇದ್ದು ಕುಂದಣ್ಣವರು ಹೇಳ್ತಾರೆ ಯಾವ್ಯಾವ ಹೋಬ್ಳಿ ಯಾವತ್ತು ಯಾವ ದಿವಸ ಬೆಳಗ್ಗೆ ಎಲ್ಲಿಂದ ಸ್ಟಾರ್ಟ್ ಮಾಡೋದು ಅಂತೇಳಿ. ಅದನ್ನ ನಮ್ಮ ಪ್ರದೀಪ್ ಅವರು ಎಲ್ಲರೂ ಹೇಳ್ತಾರೆ. ಅದನ್ನ ನಾವು ಬೆಳಗ್ಗೆ ಎಲ್ಲಿ ಸ್ಟಾರ್ಟ್ ಮಾಡಿ, ಬೆಳಗ್ಗೆ 10 ಗಂಟೆಗೆ ಎಲ್ಲಿ ಸ್ಟಾರ್ಟ್ ಮಾಡಬೇಕು, ಎಲ್ಲಿಂದ ಯಾವ ಪಂಚಾಯತಿ ಆದ್ಮೇಲೆ ಯಾವ ಪಂಚಾಯತಿ ಹೋಗ್ಬೇಕು. ಆ ಪಂಚಾಯತಿ ಒಂದು ಹೋದ್ರೆ ಒಂದು 10 ನಿಮಿಷ ಯಾರ್ಯಾರು ಇದ್ದಾರೆ ಲೀಸ್ಟ್ ಬರ್ಕೊಂಡು ನಾನು ಇಂಥ ಪಕ್ಷಕ್ಕೆ ಪಕ್ಷಕ್ಕೆ ನಾನು ಹಾಕಿ ನಾನು ಕೆಲಸ ಮಾಡೋನಿದ್ದೀನಿ. ಯುವಕರು ಯೂತ್ ಮೋರ್ಚಾ ಇದೆ, ಯೂತ್ ಮೋರ್ಚಾ ಅಧ್ಯಕ್ಷರಾಗಬೇಕು, ಯುವ ಮೋರ್ಚಾನ ಸದೃಢವಾಗಿ ಕಟ್ಟಬೇಕು. ಈ ದೇಶದ ಉನ್ನತ ಇದಕ್ಕೆ ರೈತ ಮೋರ್ಚಾ, ಯೂತ್ ಮೋರ್ಚಾ, BCM ಮೋರ್ಚಾಗಳು, ಮಹಿಳಾ ಮೋರ್ಚಾಗಳೆಲ್ಲ ಮುಂದೆ ಸದೃಢವಾಗಿ ಕೆಲಸ ಮಾಡಬೇಕು. ನಾವು ಪಂಚಾಯತಿ ವೈಸು ಮನೆ ವೈಸ್ ಹೋದ್ರೆ ನಮಗೆ ಸಿಕ್ಕೇ ಸಿಗುತ್ತೆ. ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋಣ. ಕೇಂದ್ರ ಸರ್ಕಾರಗಳ ನಡೆಗಳು ಏನೇನಿದೆ, ಕೇಂದ್ರ ಸರ್ಕಾರ ಏನೇನು ಕೊಡ್ತಾ ಇದೆ, ಏನೇನು ನಾವು ಅರ್ಜಿ ಹಾಕಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಮನೆಯಲ್ಲಿ ನಾವು ಪಂಚಾಯತಿ ವೈಸ್ ಮೀಟಿಂಗ್ ಮಾಡ್ದ ಪ್ರತಿ ಹಳ್ಳಿನಿಂದಾನು ಲೀಸ್ಟ್ ಬೇಕು. ಯಾರು 7ನೇ ಕ್ಲಾಸಿಂದ ಫೈಲಾಗಿ ಯಾರು ನಿರುದ್ಯೋಗಿಗಳಿದ್ದೀರಿ, ನಿಮಗೆ ನೇರವಾಗಿ ಕೆಲಸ ಕೊಡಿಸುವಂತ ಕಾರ್ಯಕ್ರಮ ಮಾಡ್ತೀವಿ. ಆ ಹುಡುಗರಿಗೆ ಯಾಕೆ ಅಂದ್ರೆ ಎಲ್ಲೋ ಕರೆಯೋದು ಬರಲ್ಲ. ಅವ್ರ ಫೋನ್ ನಂಬರು, ಹುಡುಗನ ನಂಬರು ಅವ್ರದ್ದೆಲ್ಲ ಕೊಟ್ರೆ ಇಂಥ ನೀನು ಡಾಕ್ಯುಮೆಂಟ್ಸ್ ಎತ್ಕೊಂಬ ಅಂದ್ರೆ ಅಂಥ ದಿವಸ ಅವ್ರಿಗೆ ಕೆಲಸ. ಇದು ಕೇಂದ್ರ ಸರ್ಕಾರ ಹಮ್ಮಿಕೊಂಡಿರುವಂಥ ಸ್ಕೀಮ್. ಆದ್ರಿಂದ ದಯವಿಟ್ಟು ಇದೆಲ್ಲ ಉಪಯೋಗಿಸ್ಕೊಂಡು ನಿಮ್ಮ ಗ್ರಾಮಗಳಲ್ಲಿ ತಕ್ಷಣ ಒಂದು ಲಿಸ್ಟ್ ಮಾಡ್ರಿ, ಯಾರ್ಯಾರಿದ್ದಾರೆ, ಏನೇನಿದ್ದಾರೆ. ಈ ಗ್ರಾಮದಲ್ಲಿ ನೀನು ಒಬ್ಬರು ಕೆಲಸ ಮಾಡಿದ್ರೆ ಅವ್ನು ಸಾಯೋ ತನಕ ತಿಳ್ಕೊಂತಾನೆ, ನನಗೆ ಕೆಲಸ ಕೊಡ್ತಾನೆ ಇಂಥವನು ಅಂತ. ನಮ್ಮ ಹೆಸರು ಬರಲ್ಲ, ನಿಮ್ಮ ಹೆಸರು ಬರೋದು. ನೀವು ಗ್ರಾಮ ಪಂಚಾಯತಿಯಲ್ಲಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಗೆಲ್ದ್ರೆ ನಿನ್ನ ಹೆಸರು ಬಂದ್ರೆ ನಮ್ಮ ಹೆಸರು ಬರ್ತದೆ.
ನಾಯಕನು ಸೋತ ಕೆಳಗಿರೋನು ಸೋತ ಅನ್ನೋದಲ್ಲ, ನಾವು ಇವತ್ತು ಏನು ಕೆಲಸ ಮಾಡಿದ್ದೀರಿ ಆ ಕೆಲಸದ ಮೇಲೆ ನಾವು ಮುಂದಕ್ಕೆ ಹೋಗೋಣ, ಮುಂದೆ ಕೆಲಸ ಮಾಡ್ತೀವಿ ಅಂತ ತೋರಿಸ್ಕೊಡೋಣ. ನೀನು ಊರಲ್ಲಿ 10 ಜನ ಉದ್ಯೋಗ ಕೊಡ್ಸು ಊರಲ್ಲಿ, ಇದಕ್ಕೆ ನಾವು ಸಪೋರ್ಟ್ ಮಾಡೋಣ, ನಾವು ಕೆಲಸ ಕೊಡಿಸ್ತೀನಿ, ನೀನು ಯಾರು ಲೀಸ್ಟ್ ಕೊಡ್ತೀಯೋ ಆ ಕೆಲಸ ಕೊಡಿಸ್ತೀನಿ ಹೇಳ್ತಾ ಇವತ್ತಿನ ಮುಂದಿನ ಸಭೆ 4ನೇ ತಾರೀಕ 5ನೇ ತಾರೀಕ ಅಂತೇಳಿ 6ನೇ ತಾರೀಕ ಅಂತೇಳಿ ಒಂದು ಡೇಟ್ ಕೊಟ್ಟು ಆ ಡೇಟ್ ಏನು ನಿರ್ಣಯ ಆಗಬೇಕು, ಯಾವ್ಯಾವ ಪಂಚಾಯಿತಿಯಲ್ಲಿ ಎಷ್ಟೆಷ್ಟು ಎತ್ತರಿಂದ ಎಷ್ಟೆಷ್ಟು ಅಂತೇಳಿ ಅದು ನಿರ್ಣಯ ಮಾಡ್ಕೊಳ್ತಾರೆ. ಆದ್ದರಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಅಣ್ಣ ತಮ್ಮಂದಿರಿಗೆ ನನ್ನ ನಮಸ್ಕಾರ.
ಏನು ಅಂದ್ರೆ ನರೇಂದ್ರ ಮೋದಿ ಅವರು ಬಂದು ನಮ್ಮ ಬೂತಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಗೋಪಿ ಅಣ್ಣ ಬಂದು ನಮ್ಮ ಬೂತಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಅವ್ರು ಗೋಪಿ ಅಣ್ಣ ಆಗ್ಲಿ ನರೇಂದ್ರ ಮೋದಿ ಅವರಾಗ್ಲಿ ನಮ್ಮನ್ನು ತಲೆ ತಗ್ಸೋ ರೀತಿಯಲ್ಲಿ ಅವ್ರು ಯಾವುದೇ ಕಾರಣಕ್ಕೂ ನಡ್ಕೊಂಡಿಲ್ಲ. ನಾವು ಧೈರ್ಯವಾಗಿ ತಲೆ ಎತ್ಕೊಂಡು ಊರಲ್ಲಿ ಹೋಗಿ ಓಟ್ ಕೇಳ್ಬೋದು, ನಾವು ಪಕ್ಷನ ಸಂಘಟನೆ ಮಾಡ್ಬೋದು. ಯಾಕಂದ್ರೆ ನಮ್ಮ ಪಕ್ಷದಲ್ಲಿ ಆ ರೀತಿ ಮುಜುಗರ ಆಗೋ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಡಿಸಿಷನ್ ತಗೊಂಡಿಲ್ಲ. ನಾವು ಧೈರ್ಯವಾಗಿ ತಲೆ ಎತ್ಕೊಂಡು ನಮ್ಮ ಪಕ್ಷದ ಬಗ್ಗೆ ನಾವು ಪ್ರತಿಯೊಂದು ಹಳ್ಳಿಯಲ್ಲೂ ಸಂಘಟನೆ ಮಾಡ್ಬೋದು. ಮತ್ತೆ ಈಗಾಗಲೇ ತಿಳ್ಕೊಟ್ಟಂಗೆ 10ನೇ ತಾರೀಕಿಗೆ ನಾವು ಪಕ್ಷದ ಜವಾಬ್ದಾರಿಗಳನ್ನು ಘೋಷಣೆ ಮಾಡ್ಬೇಕು ಅನ್ಕೊಂತ ಇದ್ವಿ. ಅದು ಈಗ ಎಲ್ಲರೂ ಸೇರಿದೀವಲ್ಲ, ಇವೆಲ್ಲ ನಿಮಗೆ ಒಂದು ಮಾಹಿತಿ ಇದು. ಏನು ಅಂದ್ರೆ ಬರೋ ಅಂತ 10ನೇ ತಾರೀಕು ತಾಲೂಕು ಕಮಿಟಿಯನ್ನು ಮಾಡ್ತೀವಿ. ಅಂದ್ರೆ ತಾಲೂಕು ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಅಂತ ಕಮಿಟಿ ಆಯಿತು. ಅವ್ರು ಮಾತ್ರ ತಾಲೂಕು ಬಿಟ್ಕೊಳೋದಲ್ಲ, ಅದ್ರ ಜೊತೆಗೆ ಮೋರ್ಚಾಗಳಂತ ಹೇಳ್ಬಿಟ್ಟೈತೆ. ಅಂದ್ರೆ ಯುವಕರನ್ನ ಸಂಘಟನೆ ಮಾಡೋದಕ್ಕೆ ಯುವ ಮೋರ್ಚಾ. 30 ವರ್ಷಗಳಿಂದ ಕೆಳಗಡೆ ಇರುವಂತ ಯುವಕರನ್ನ, ಆ ಯುವಕರೇ ಈ ದೇಶದ ಬೆನ್ನೆಲುಬು, ಅವರಲ್ಲಿ ನಾಯಕತ್ವ ಗುಣ ತುಂಬಿಸ್ಬೇಕಂತ ಹೇಳ್ಬಿಟ್ಟು ಯುವ ಮೋರ್ಚಾ ಅಂತ ಹೇಳ್ಬಿಟ್ಟು ಐತೆ. ಅದರಲ್ಲಿ ನಮ್ಮ ಮಧ್ಯದಲ್ಲಿ ಇರ್ತಕ್ಕಂಥವ್ರು ಸಮಯನ ಜಾಸ್ತಿ ಕೊಡ್ಬೇಕಂದ್ರೆ ಪೇರೆಂಟ್ ಬಾಡಿಗೆ ಹೆಚ್ಚು ಸಮಯ ಕೊಡುವಂಥವ್ರು ಅವ್ರಾಗಿರ್ಬೇಕು. ಯಾಕಂದ್ರೆ ಬೆಳಿಗ್ಗೆ ಎಲ್ಲೋ ಬೇರೆ ಕಡೆ ಎಲ್ಲೋ ಒಂದು ರಾತ್ರಿ 11 ಗಂಟೆಲಿ ಒಂದು ಇಶ್ಯೂ ಆಯಿತು, ಬೆಳಿಗ್ಗೆ ಅದ್ರ ಬಗ್ಗೆ ಹೋರಾಟ ಮಾಡಬೇಕು. ರಾತ್ರಿ 12 ಗಂಟೆಲಿ ಮೆಸೇಜ್ ಬರುತ್ತೆ, ಬೆಳಿಗ್ಗೆ 10 ಗಂಟೆಗೆ ಪ್ರತಿಭಟನೆ ಮಾಡಬೇಕು ಅಂತ. ಬೆಳಿಗ್ಗೆ 10 ಗಂಟೆಗೆ ರೆಡಿ ಇರಬೇಕು. ಆ ಥರ ಯುವಕರು ಬೇಕು. ಯುವ ಮೋರ್ಚಾ ಅಂದ್ರೆ ಅದೇ ಪೇರೆಂಟ್ ಬಾಡಿಗಿನ ಅತಿ ಹೆಚ್ಚು ಕೆಲಸ ಇರೋದು ಮತ್ತೆ ಗುರುತು ಸಿಗುವಂಥದ್ದು ಯಾವುದು ಅಂದ್ರೆ ಅದು ಯುವ ಮೋರ್ಚಾ. ಈಗ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಮಹೇಶ್ ಭೈ ಅವರಾಗಿರ್ಬೋದು, ನಾನಾಗಿರ್ಬೋದು, ನಮಗೆ ಒಂದು ನಾಯಕತ್ವ ಗುಣ ಮತ್ತೆ ನಮ್ಮನ್ನು ಗುರುಸುವಂತ ಲೀಡರ್ ಹೆಂಗ್ ಬಂತು ಅಂದ್ರೆ ನಾವು ಯುವ ಮೋರ್ಚಾದಲ್ಲಿ ಕೆಲಸ ಮಾಡಿದ್ವಿ.
ಮತ್ತೆ ಅಂಬಾಗಿರಿಗೆ ಹೋಗಿದ್ವಿ, ಅಂಬಾಗಿರಿಗೆ ಮೀಟಿಂಗ್ ಅಂಬಾಗಿರಿಗೆ ಮೀಟಿಂಗು ಈ ಭಾನುವಾರ ಮಾತಾಡಿದ್ದೀನಿ
ಅಂದ್ರೆ 10 ಗಂಟೆ ಕೆಲಸ ಕೊಟ್ಟರೆ ಬೆಳಿಗ್ಗೆ ಮಾಡುವಂತ ಕೆಲಸ ಮಾಡಿದ್ವಿ. ಆ ಒಂದು ಇದರಿಂದ ನಮ್ಗೆ ಈ ಒಂದು ವೇದಿಕೆ ಸಿಕ್ತು.
ಮಾತಾಡಿ ಹೇಳಿದ್ದೀನಿ, ಆಯ್ತು ಈಗ ಭಾನುವಾರ ಸ್ವಲ್ಪ ನಿಮಿಷ ಓಪನ್ ಮಾಡಿ.
ಅದಕ್ಕೆ ಆ ಥರ ಯುವಕರನ್ನ ನೀವು ಇಲ್ಲಿರ್ತಕ್ಕಂಥ ಗುರುತು ಬಿಟ್ಟು ಇವ್ರು ಸಮಯ ಕೊಡ್ತಾ ಅಂತವ್ರನ್ನ ಆ ಥರ ಯುವಕರನ್ನ ಗುರುತು ಕೊಡ್ಬೇಕು. ಮತ್ತೆ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಬೆಂಗಳೂರು ತರಕಾರಿ ರವಾನೆ ಮಾಡುವಂಥವ್ರು ನಾವು ರೈತರು. ರೈತರಿಗೆ ಒಂದು ಮೋರ್ಚಾ ಐತೆ, ರೈತ ಮೋರ್ಚಾ ಅಂತ ಹೇಳ್ಬಿಟ್ಟು. ಅಂದ್ರೆ ರೈತರನ್ನೆಲ್ಲ ಒಗ್ಗೂಡಿಸ್ಬೇಕು, ರೈತರಲ್ಲಿ ಒಂದು ಶಕ್ತಿ ತುಂಬಿಸ್ಬೇಕು, ಮತ್ತೆ ಅದ್ರ ಬಗ್ಗೆ ಹೋರಾಟ ಮಾಡುವಂತ ನಾಯಕರು ಬೇಕಾಗುತ್ತೆ. ಅದು ಒಂದು ಮೋರ್ಚಾ, ರೈತ ಮೋರ್ಚಾ.
ಅದೇ ರೀತಿಯಾಗಿ ಅಂಬಾಜಿದುರ್ಗ ಈ ಹೋಬಳಿಯಲ್ಲಿ ನಾಯಕ ಸಮಾಜ ಜಾಸ್ತಿ ಐತೆ, ST Morcha ಅಂತ ಹೇಳ್ಬಿಟ್ಟು. ಅದರಲ್ಲೂ ಅಷ್ಟೇ, ಅದರಲ್ಲಿ ಏಜ್ ಲಿಮಿಟ್ ಏನಿರಲ್ಲ. ಬಟ್ ಯಾರು ಸಂಘಟನೆಯನ್ನು ಮಾಡ್ತಾರೆ, ಅತಿ ಹೆಚ್ಚು ಉತ್ಸಾಹದಿಂದ ಯಾರಿರ್ತಾರೆ ಅವ್ರನ್ನ ಗುರ್ಸ್ಬಿಟ್ಟು ಆ ಒಂದು ಮೋರ್ಚಾಗೂ ಇಲ್ಲಿಂದ ಜಾಸ್ತಿ ಅಪೇಕ್ಷೆ ಪಡೋದು ಈ ಹೋಬಳಿಯಿಂದ ನಾವು ST ಮೋರ್ಚಾಗೆ ಅಪೇಕ್ಷೆ ಪಡ್ತೀವಿ. ಅದಾದ್ಮೇಲೆ SC Morcha, SCಗಳನ್ನ ಸಂಘಟನೆ ಮಾಡಬೇಕು.
ಒಂದು ಅಣ್ಣ ಮಾತಾಡ್ತಾರೆ ಪಪ್ಪ.
ಭಾರತೀಯ ಜನತಾ ಪಾರ್ಟಿಯಿಂದ ಏನು ಈಗ ಇರ್ತಕ್ಕಂಥ ಸರ್ಕಾರಗಳು ಅಂಬೇಡ್ಕರ್ನ ದೂರ ಬಿಜೆಪಿ ಮೇಲೆ ಗೂಬೆ ಕೂರಿಸುತ್ತಾ ಮಾಡ್ಕೊಂಬಂತು.
ಮತ್ತು ಹಾಂ
ಆದರೆ ಅಂಬೇಡ್ಕರ್ ಅವ್ರಿಗೆ ಅತಿ ಹೆಚ್ಚು ಪ್ರಾಧಾನ್ಯ ಕೊಟ್ಟಿರ್ತಕ್ಕಂಥ ಯಾವುದಾದ್ರಿಂದ ಅದು ಭಾರತೀಯ ಜನತಾ ಪಾರ್ಟಿ.
ಭಾನುವಾರ చూద్దామా?
ಅಂಬೇಡ್ಕರ್ ಅವರು ಹುಟ್ಟಿದಂಥ ಸ್ಥಳ, ಬೆಳೆದಂಥ ಸ್ಥಳ, ಸತ್ತಿದಂಥ ಅಂತ ಹೇಳ್ಬಿಟ್ಟು 5 ಸ್ಥಳಗಳನ್ನು ಪಂಚತೀರ್ಥಗಳನ್ನಾಗಿ ಮಾಡಿ ಅಂಬೇಡ್ಕರ್ಗೆ ಅತಿ ಹೆಚ್ಚು ಗೌರವ ಕೊಟ್ಟಿರ್ತಕ್ಕಂಥ ಪಾರ್ಟಿ ಯಾವುದಂದ್ರೆ ಅದು ಬಿಜೆಪಿ ಮಾತ್ರ.
ಸುಮಂತು ಮನೆ ಹತ್ರ ತಾನೆ? ಮನೆ ಹತ್ರ ಮಾತ್ರ
ಅದೊಂದು ಒಂದು ಹೋರಾಟ ಮಾಡಬೇಕು.
ಎಲ್ಲ ಆಗ್ತದೆ, 50 ಲಕ್ಷ ಆಗುತ್ತಲ್ಲ.
ಇಲ್ಲಿ ನಮ್ಮ ಭಾಗದಲ್ಲಿ SC ಸಮಾಜ ಜಾಸ್ತಿ ಐತೆ, ಅವ್ರಿಗೆಲ್ಲ ಅವೇರ್ನೆಸ್ ಕೊಡಬೇಕು. ಅದರಲ್ಲಿ ಈ ಭಾಗದಲ್ಲಿ ಹೆಚ್ಚು ಅದ್ರ ಬಗ್ಗೆ ಹೋರಾಟ ಮಾಡಿರ್ತಕ್ಕಂಥ ಯಾರು ಯುವಕರಿದ್ದಾರೋ ಅವರು ಮುಂದ್ಗಡೆ ಬರಬೇಕು. ಅದಾದ್ಮೇಲೆ OBC Morcha ಅಂತ, ಅಂದರೆ ಹಿಂದುಳಿದ ವರ್ಗ ಮೋರ್ಚಾ. ಏನು ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು ಬಿಟ್ಮೇಲೆ ಇನ್ನು ಬರ್ತಕ್ಕಂಥ ಎಲ್ಲ ಜನಾಂಗವೂ OBC Morcha ಸೇರುತ್ತೆ. ಅದು ಎಲ್ಲ ಜನಾಂಗವನ್ನು 101 ಇದು ಸೇರುತ್ತೆ. ಅದರಲ್ಲಿ ಯಾರು ಆಕ್ಟಿವ್ ಆಗಿರ್ತಾರೋ ಅದನ್ನ ಗುರುತಿಸ್ಬಿಟ್ಟು ಕೊಡಬೇಕು. ಅದಾದ್ಮೇಲೆ ನಮಗೆ ತುಂಬಾ ಹಿನ್ನಡೆ ಆಗ್ತಾ ಇರೋದು ಯಾವುದು ಅಂದ್ರೆ ಮಹಿಳಾ ಮೋರ್ಚಾ. ಅಂದ್ರೆ ಸರ್ಕಾರದಲ್ಲಿ ಇವತ್ತು ಚುನಾವಣೆಗೆ ನಿಲ್ಬೇಕಂದ್ರೆ 55% ರಿಸರ್ವೇಶನ್ ಕೊಟ್ಬಿಟ್ಟೈತೆ. ಆದ್ರೆ ಪೊಲಿಟಿಕಲ್ ಮಾತ್ರ ಯಾರು ಬರಲ್ಲ. ಅಂದ್ರೆ ಯಾವುದೇ ಸಂಘಟನೆಯಲ್ಲಿ ಜೋಡಿಸ್ಕೊಂಡು ಕೆಲಸ ಮಾಡೋದಕ್ಕೆ ಯಾರು ಬರ್ತಾ ಇಲ್ಲ. ಆದ್ರೆ ಮಹಿಳೆಯರಿಗೂ ನಾವು ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕು. ಯಾರು ಮಹಿಳೆಯರಲ್ಲಿ ಉತ್ಸುಕರಿದ್ದು ನಾನು ಕೆಲಸ ಮಾಡ್ತೀನಿ ಅಂತ ಯಾರು ಮುಂದ್ಗಡೆ ಬರ್ತಾರೋ ಅವ್ರಿಗೂ ಗುರ್ಸ್ಬಿಟ್ಟು ಜವಾಬ್ದಾರಿ ಕೊಡುವಂತ ಕೆಲಸ ಮಾಡೋಣ. ಈ ಒಂದು ಈಗ ನಾವು ಇದು ನಿಮ್ಗೆ ಒಂದು ಕಲ್ಪನೆಯನ್ನು ಕೊಟ್ಟಿದ್ವಿ. ಅಂದ್ರೆ ಯಾವ ಯಾವ ರೀತಿ ನಾವು ಇಲ್ಲಿ ಸಂಘಟನೆ ನಮ್ಮ ಶಕ್ತಿ ಎಷ್ಟೈತೆ ಅನ್ನೋ ನಮಗೂ ಗೊತ್ತಾಗಲ್ಲ. ಅಲ್ಲಿ ಸ್ಥಳೀಯವಾಗಿ ಬಂದಾಗ ಯಾವ ಪಂಚಾಯತಲ್ಲಿ ನಾವು ಬಿಟ್ಟಿದೀವಿ, ಯಾವ ಪಂಚಾಯತಲ್ಲಿ ನಾವು ಇನ್ನೂ ಸಂಘಟನೆ ಮಾಡಬೇಕು, ಯಾವ ಊರಿಂದ ಯಾರು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಇನ್ನೂ ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಆ ಊರಲ್ಲಿ ಯಾರು ಅಂದ್ರೆ ಮುಂಚೆ ನಮ್ಮ ಜೊತೆ ಇದ್ರು, ಇವಾಗಿಲ್ಲ, ಮತ್ತು ಮುಂದೆ ಬರುವಂಥವ್ರನ್ನೆಲ್ಲ ನಾವು ಯಾರನ್ನು ಜೋಡಿಸ್ಕೋಬೇಕು ಅಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರು ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ.